ರೇಣುಕಾ ಸ್ವಾಮಿಯನ್ನು ಹೊಡೆಯೋ ದೃಶ್ಯ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿದೆ. ಇನ್ನು ಎಲ್ಲರಿಗೂ ತಿಳಿದಿರುವ ವಿಚಾರವೆಂದರೆ renuka swamy ಕೊಲೆ ಪ್ರಕರಣದಲ್ಲಿ darshan ಈಗ ಜೈಲಿನಲ್ಲಿ ಇದ್ದಾರೆ. ಇನ್ನು darshan ರವರು renuka swamiಯನ್ನು ಹೊಡೆಯುವ ವಿಡಿಯೋವನ್ನು darshan ಶಿಷ್ಯರು ರೆಕಾರ್ಡ್ ಮಾಡಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇನ್ನು ಪಟ್ಟಣಗೆರೆ ಶೆಡ್ನಲ್ಲಿ renuka swamiಯನ್ನು ಹೊಡೆಯುತ್ತಿರುವ ದೃಶ್ಯವನ್ನು ಪ್ರದೂಷ್ ಅವರು ರೆಕಾರ್ಡ್ ಮಾಡಿದ್ದಾರೆ. ಮೂರು ಸೆಕೆಂಡ್ ವಿಡಿಯೋದಲ್ಲಿ darshan ಅವರ ಇನ್ನೊಂದು ಮುಖ ಕಾಣಲಾಗುತ್ತಿದೆ ಎಂದು ಹೇಳಲಾಗುತ್ತಿದೆ. renuka swamy ಮೇಲೆ ಹಲ್ಲೆ ನಡೆಸುವಾಗ ಪ್ರದೋಷ್ ತನ್ನ ಐಫೋನ್ನಲ್ಲಿ ವಿಡಿಯೋ ಮಾಡಿದ್ದರಂತೆ. ಹಲ್ಲೆ ನಡೆಸೋದನ್ನು ವಿಡಿಯೋ ಮಾಡಿಕೋ ಅಂತ darshan ರವರೇ ಹೇಳಿದ್ದರಂತೆ. ಅದರಂತೆ ಪ್ರದೋಷ್ ತನ್ನ ಐಫೋನ್ನಲ್ಲಿ ವಿಡಿಯೋವನ್ನು ರೆಕಾರ್ಡ್ ಮಾಡಿಕೊಂಡಿದ್ದಾರೆ. ಇನ್ನು ಮೂರ್ನಾಲ್ಕು ಸೆಕೆಂಡ್ಗಳು ವಿಡಿಯೋ ಆಗುತ್ತಿದ್ದಂತೆಯೇ ವಿಡಿಯೋವನ್ನು ಸ್ಟಾಪ್ ಮಾಡಿ ಡಿಲೀಟ್ ಮಾಡಿದ್ದಾರೆ. ಇನ್ನು ಪೊಲೀಸರು ಡಿಲೀಟ್ ಮಾಡಿರುವ ವಿಡಿಯೋವನ್ನು ರಿಕವರಿ ಮಾಡಲು ಬಹಳ ಒದ್ದಾಡುತ್ತಿದ್ದಾರಂತೆ. ಇನ್ನು ಐಫೋನ್ನಲ್ಲಿ ವಿಡಿಯೋ ಮಾಡಿ ಡಿಲೀಟ್ ಮಾಡಿದರೆ ಅದನ್ನು ಮತ್ತೆ ರಿಕವರಿ ಮಾಡಲು ಬಹಳ ಕಷ್ಟವಾಗುತ್ತದೆ. ಇನ್ನು ಕಾಮಾಕ್ಷಿ ಪಾಳ್ಯದ ಪೊಲೀಸರು ಈ ವಿಡಿಯೋವನ್ನು ರಿಕವರಿ ಮಾಡಲು ಬಹಳ ಕಷ್ಟಪಡುತ್ತಿದ್ದಾರಂತೆ. ಇನ್ನು ಒಂದು ವೇಳೆ ವಿಡಿಯೋ ರಿಕವರಿ ಆದರೆ ಅದು ಕೇಸ್ಗೆ ಮಹತ್ವದ ಸಾಕ್ಷಿಯಾಗೋದಂತೂ ಖಂಡಿತ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯ ಪ್ರಕಾರ darshan ಅವರು renuka swamiಯನ್ನು ಹೊಡೆಯುತ್ತಿರುವ ದೃಶ್ಯವನ್ನು ರೆಕಾರ್ಡ್ ಮಾಡಿಕೋ ಎಂದು ಪ್ರದೋಷ್ ಅವರಿಗೆ ಹೇಳಿರುತ್ತಾರಾ ಎಂಬುದನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇಲ್ಲಿ ಸಿಂಪಲ್ ಆಗಿ ಒಂದು ವಿಚಾರ ಮಾಡಬೇಕಾದ ವಿಷಯವೆಂದರೆ ಯಾರಾದರೂ ಒಬ್ಬ ವ್ಯಕ್ತಿ ತಾನು ಹೊಡೆಯುವುದನ್ನು ರೆಕಾರ್ಡ್ ಮಾಡಿಕೋ ಎಂದು ಹೇಳುತ್ತಾರಾ? ಖಂಡಿತವಾಗಿಯೂ ಇದು ಸಾಧ್ಯವೇ ಇಲ್ಲ ಅಂತ ಅನಿಸುತ್ತದೆ. ಸ್ನೇಹಿತರೆ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.